ನಮಸ್ಕಾರ ಸ್ನೇಹಿತರೆ, ನಿಮ್ಗೆ ಒಂದು ಸಿಂಪಲ್ ಯೋಗಾಸನವನ್ನ ಮಾಡಿ ನಿಮ್ಮ ಹೊಟ್ಟೆಯ ಬೊಜ್ಜನ್ನ ಕರಗಿಸ್ಕೊಳ್ಬೇಕಾ? ಹಾಗಾದ್ರೆ ಇವತ್ತಿನ ವಿಡಿಯೋವನ್ನ ನೋಡಿ ಮತ್ತು ದಿನನಿತ್ಯ 2ರಿಂದ 3 ನಿಮಿಷಗಳ ಕಾಲ ಈ ಅಭ್ಯಾಸವನ್ನ ಮಾಡಿ. ಇದು ಉತ್ಥಾನ ಪಾದಾಸನ. ಅಂದ್ರೆ ನಾವು ಮಲಗಿ ಶವಾಸನದ ಪೊಸಿಷನ್ ಅಲ್ಲಿ ಮಲಗಿ ಕಾಲುಗಳನ್ನ ಮೇಲೆತ್ತುವುದು. ಇದು ಸಿಂಪಲ್ ಆಗಿರುತ್ತೆ, ಆದ್ರೆ ಇದನ್ನ ದಿನನಿತ್ಯವೂ ಮಾಡುವುದರಿಂದ ಹೊಟ್ಟೆಯ ಬೊಜ್ಜನ್ನ ಕರಗಿಸ್ಕೊಳ್ಬಹುದು, ಸೊಂಟದ ನೋವು ಬರದ ಹಾಗೆ ನೋಡಿಕೊಳ್ಬಹುದು. ಇದರಲ್ಲಿ ಕಾಲು, ತೊಡೆ, ಸೊಂಟದ ಸ್ನಾಯುಗಳು ಬಲಿಷ್ಠಗೊಳ್ಳುತ್ತವೆ ಮತ್ತು ಇದು ಇಡೀ ದೇಹಕ್ಕೆ ರಕ್ತ ಸಂಚಾರವನ್ನ ಚೆನ್ನಾಗಿ ಮಾಡುವುದರಿಂದ ಇಡೀ ದೇಹವನ್ನ ಸುಸ್ಥಿತಿಯಲ್ಲಿ ಇಡುತ್ತೆ. ಈಗ ಇದನ್ನ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಮೊದಲು ಈ ರೀತಿ ಶವಾಸನದಲ್ಲಿ ಮಲಗಿ ಮೊದಲು ಏಕಪಾದ ಉತ್ಥಾನ ಪಾದಾಸನವನ್ನ ಮಾಡೋಣ. ಒಂದು ಕಾಲನ್ನ ಈ ರೀತಿ ಮೇಲೆತ್ತಬೇಕು, ಆಮೇಲೆ ಕೆಳಗೆ. ಕಾಲನ್ನ ಮೇಲೆತ್ತುವಾಗ ಉಸಿರನ್ನ ಒಳಗೆ ತೆಗೆದುಕೊಳ್ಬೇಕು. ಇನ್ಹೇಲ್, ಕೆಳಗೆ ತರುವಾಗ ಉಸಿರನ್ನ ಹೊರಗೆ ಹಾಕ್ಬೇಕು. Inhale, exhale, inhale, exhale. ಈ ರೀತಿ 10ರಿಂದ 20 ಬಾರಿ ಮಾಡಿ. ಆಮೇಲೆ ಒಂದು ಕಾಲನ್ನ ಮೇಲೆತ್ತಿ ಹೋಲ್ಡ್ ಮಾಡಿ. ಹೀಗೆ ಬೇಕಾದ್ರೆ ಕೈ ಸಪೋರ್ಟ್ ಅನ್ನ ಕೊಡಿ. ಹೀಗೆ ಈ ರೀತಿ ಹೋಲ್ಡ್ ಮಾಡಿದಾಗ ಉಸಿರನ್ನ ಬಿಗಿದು ಹಿಡಿದು ಇಟ್ಟುಕೊಳ್ಬೇಡಿ. Normal breathing, relax, relax. ಈ ರೀತಿ 10ರಿಂದ 20 ಬಾರಿ ಮಾಡಿ. ಎರಡು ಕಾಲನ್ನ 30 ಸೆಕೆಂಡ್ಗಳ ಕಾಲ, 40 ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡಿ. ಆಮೇಲೆ ಎರಡು ಕಾಲುಗಳನ್ನ ಮೇಲೆತ್ತಿ ನಿಧಾನಕ್ಕೆ, ಆಮೇಲೆ ಕೆಳಗೆ ತನ್ನಿ. ನಿಧಾನಕ್ಕೆ ಮೇಲೆತ್ತಿ, ನಿಧಾನಕ್ಕೆ ಕೆಳಗೆ ತನ್ನಿ. ಎರಡು ಕಾಲನ್ನ ಮೇಲೆತ್ತುವಾಗ ಇನ್ಹೇಲ್, ಉಸಿರನ್ನ ಒಳಗೆ ತೆಗೆದುಕೊಳ್ಬೇಕು.
ಎಕ್ಸೇಲ್, ಉಸಿರನ್ನ ಹೊರಗೆ ಹಾಕ್ಬೇಕು. ಈ ರೀತಿ 10ರಿಂದ 20 ಬಾರಿ ಮಾಡಬಹುದು. ಆಮೇಲೆ ಎರಡು ಕಾಲನ್ನ 90 ಡಿಗ್ರಿ ಅಂದ್ರೆ ಪೂರ್ಣ ಈ ರೀತಿ ಎಷ್ಟಾಗುತ್ತೋ ಅಷ್ಟು ಮೇಲೆತ್ತಿ ಎರಡು ಕೈಯಿಂದ ಬೇಕಾದ್ರೆ ಹಿಡಿದುಕೊಳ್ಬಹುದು. ಈ ರೀತಿ ಹೋಲ್ಡ್ ಮಾಡಿ ಹೀಗೆ ನಿಧಾನಕ್ಕೆ ಕೆಳಗೆ ತನ್ನಿ. ಮೊದಲು ಇದನ್ನ ಮಾಡುವಾಗ ಈ ರೀತಿ ನಿಧಾನಕ್ಕೆ ಎರಡು ಕಾಲನ್ನ ಮೇಲೆತ್ತಿ ಆಮೇಲೆ ಎರಡು ಕಾಲನ್ನ ಫೋಲ್ಡ್ ಮಾಡಿ ಆಮೇಲೆ ಕೆಳಗೆ ತನ್ನಿ. ಇದರಲ್ಲಿ ಈಗ ಒಂದು ವೇರಿಯೇಷನ್ ಅನ್ನ ನೋಡೋಣ. ಮೊದಲು ಎರಡು ಕಾಲುಗಳನ್ನ 30 ಡಿಗ್ರಿ, 30, 60, 90 ಡಿಗ್ರಿ ಅಂತ ಇದಕ್ಕೆ ಹೇಳ್ತೀವಿ. ಮೊದಲು 30 ಡಿಗ್ರಿ ಅಂದ್ರೆ ಇಷ್ಟು. ಇದರಲ್ಲಿ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಹೊತ್ತು ಹೋಲ್ಡ್ ಮಾಡಿ, ಆಮೇಲೆ ಸ್ವಲ್ಪ ಮೇಲೆ 60 ಡಿಗ್ರಿ ಹೋಲ್ಡ್, ಆಮೇಲೆ 90 ಡಿಗ್ರಿ ಹೋಲ್ಡ್, ಮತ್ತೆ 60 degree hold, 30 degree hold, relax. ಈ ರೀತಿ ಹೋಲ್ಡ್ ಮಾಡಿದವಾಗ ಉಸಿರನ್ನ ಬಿಗಿ ಹಿಡಿದಿಟ್ಕೊಳ್ಬಾರ್ದು, ನಾರ್ಮಲ್ ಬ್ರೀತಿಂಗ್ ಅಲ್ಲಿ ಇರ್ಬೇಕು. ಹೀಗೆ ಮಾಡುವಾಗ ನಿಮ್ಗೆ ಬ್ಯಾಲೆನ್ಸ್ ಸಿಗ್ಬೇಕು ಅಂದ್ರೆ ಎರಡು ಕೈಯಿಂದ ಮ್ಯಾಟ್ ಅನ್ನ ಹೀಗೆ ಹಿಡಿದಿಟ್ಕೊಳ್ಬಹುದು. ಹೀಗೆ ಹೀಗೆ 90 ಡಿಗ್ರಿ, ಮತ್ತೆ 60, 30, ರಿಲ್ಯಾಕ್ಸ್. ಈಗ 8ರಿಂದ 10 ಬಾರಿ ದೀರ್ಘ ಉಸಿರಾಟವನ್ನ ಮಾಡಿ ಪೂರ್ಣ ದೇಹವನ್ನ ರಿಲ್ಯಾಕ್ಸ್ಗೊಳಿಸಿ. ಕೈ ಕಾಲಲ್ಲಿ ಗ್ಯಾಪ್ ಕೊಡಿ, ಕಣ್ಮುಚ್ಚಿ 8ರಿಂದ 10 ಬಾರಿ ದೀರ್ಘ ಉಸಿರಾಟ. ಆಮೇಲೆ ನಿಧಾನಕ್ಕೆ ಕಾಲುಗಳನ್ನ ಮಡಚಿ ಒಂದು ಕಡೆ ತಿರುಗಿ ಕೈ ಸಪೋರ್ಟಿಂದ ಎದ್ದು ಕೂತ್ಕೊಳ್ಳಿ. ಈ ಆಸನವನ್ನ ದಿನನಿತ್ಯ 2ರಿಂದ 3 ನಿಮಿಷಗಳ ಕಾಲ ಮಾಡಬಹುದು. ಇದನ್ನು ಮಹಿಳೆಯರು ಮೆನ್ಸ್ಟ್ರುಯಲ್ ಪೀರಿಯಡ್ ಟೈಮಲ್ಲಿ ಮಾಡಬಾರ್ದು ಮತ್ತು ಹೈ BP ಇರುವವರು ಇದನ್ನ ಮಾಡಬಾರ್ದು. ಉಳಿದವರೆಲ್ಲರೂ ಇದನ್ನ ಮಾಡಬಹುದು. ಇದೇ ರೀತಿಯ ಸುಲಭವಾಗಿ ಮಾಡುವಂತಹ ಆಸನಗಳನ್ನ ದಿನನಿತ್ಯವೂ ಮಾಡಿ ನಿಮ್ಮ ಆರೋಗ್ಯವನ್ನ ಸುಧಾರಿಸಿಕೊಳ್ಳಿ. ನಮಸ್ಕಾರ.